ಹಾಯ್ ಫ್ರೆಂಡ್ಸ್, ಶುಭೋದಯ. ಬಿಗ್ ಬಾಸ್ ಮನೆಯಲ್ಲಿ ನಿನ್ನೆ ನಾಮಿನೇಷನ್ ಬಿಸಿನ ನೋಡಿದ್ರ ಹೇಗಿತ್ತು? ಆಲ್ರೆಡಿ ಎಲ್ಲರೂ ನಾಮಿನೇಷನ್ ಅಲ್ಲಿದ್ದಾರೆ. ಧನುಷ್ ಅವ್ರನ್ನ ಬಿಟ್ಟು, ಕ್ಯಾಪ್ಟನ್ ಅನ್ನ ಬಿಟ್ಟು ಉಳಿದವರೆಲ್ಲ ನಾಮಿನೇಷನ್ ಅಲ್ಲಿ ಇದ್ದಾರೆ. ಕೊನೆಯ ನಾಮಿನೇಷನ್ ವಾರ ಬಿಸಿ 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 ಆಗಿತ್ತಲ್ವಾ? ಹೇಗಿತ್ತು ಎಲ್ಲ ಯುದ್ಧಗಳು, ಒಬ್ರಿಗಿಂತ ಒಬ್ರು ಒಬ್ರಿಗಿಂತ ಒಬ್ರು, ಎಲ್ಲರೂ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತ ನಿನ್ನೆ ನಾಮಿನೇಷನ್ ಅಲ್ಲಿ ಎಲ್ಲರೂ ಒಬ್ರಿಗೊಬ್ರು ನಾಮಿನೇಟ್ ಮಾಡ್ಕೊಂಡ್ಲೇಬೇಕಾಯ್ತಲ್ವಾ? ಏರೇ ಯಾರ್ಯಾರು ನಾಮಿನೇಷನ್ ಆಗಿದ್ದಾರೆ, ಏನ್ ಕತೆ, ಯಾರದ್ ನಾಮಿನೇಷನ್ ಕಾರಣಗಳು ಸರಿಯಾಗಿತ್ತು ಅಂತ ಎಲ್ಲ ಮಾತಾಡೋ ಮುಂಚೆ ಇವತ್ತಿನ ಒಂದು ಪ್ರೊಮೋ ಬಿಟ್ಟಿದ್ದಾರೆ. ಬಿಗ್ ಬಾಸ್ ಅಲ್ಲಿ ಟಾಪ್ ಸಿಕ್ಸ್ ಕಂಟೆ ಕಂಟೆಂಟರ್ ಆಗಿ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಅದು ಇವತ್ತಿನ ಪ್ರೊಮೋ. ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ವಾರ ಎಲ್ಲ ಟಾಪ್ ಸಿಕ್ಸ್ ಯಾರು ಆಗ್ತಾರೆ, ಏನ್ ಕತೆ ಅಂತ. ಇವತ್ತಿನ ಈ ಪ್ರೊಮೋ ನೋಡಿದ ಮೇಲೆ ಮುಂದಿನ ವಿಚಾರನ ಮಾತಾಡೋಣ.
ಒಬ್ಬ ಸದಸ್ಯ ಮುಂದಿನ ಟಾಸ್ಕ್ನಲ್ಲಿ ಆಡಬೇಕು.
ಗಿಲ್ಲಿ. ಅವರ ಕಾಮಿಡಿ ಒಂದು ಬಿಟ್ರೆ ಬೇರೆ ಯಾವ್ದ್ರಲ್ಲೂ ಟಾಸ್ಕ್ ಅಲ್ಲಾಗ್ಲಿ ನಿರ್ಧಾರಗಳನ್ನ ತಗೊಳ್ಳೋದಲ್ಲ. ಅವರ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಅಷ್ಟಾಗಿ ನಾನು ನೋಡಿಲ್ಲ, ಎಲ್ಲ ತಪ್ಪಿಸ್ಕೊಂಡೇ ಓಡಾಡಿದ್ದಾರೆ.
ಟಾಸ್ಕ್ನಲ್ಲಿ ಸೋಲುವ ಸದಸ್ಯರು ಮೊದಲ ಟಿಕೆಟ್ ಪಡೆಯಲು ನಡೆಯುವ ಮುಂದಿನ ಟಾಸ್ಕ್ಗಳಿಂದ ಔಟ್ ಆಗುತ್ತಾರೆ. ಧ್ರುವನ್ ಹಾಗೂ ಅವರು ಸೂಚಿಸುವ ಒಬ್ಬ ಸದಸ್ಯ ಮುಂದಿನ ಟಾಸ್ಕ್ನಲ್ಲಿ ಆಡಬೇಕು.
ಗಿಲ್ಲಿ. ಅವರ ಕಾಮಿಡಿ ಒಂದು ಬಿಟ್ರೆ ಬೇರೆ ಯಾವ್ದ್ರಲ್ಲೂ ಟಾಸ್ಕ್ ಅಲ್ಲಾಗ್ಲಿ ನಿರ್ಧಾರಗಳನ್ನ ತಗೊಳ್ಳೋದಲ್ಲ. ಅವರ ಒಂದು ಕಾಂಟ್ರಿಬ್ಯೂಷನ್ ಏನಿದೆ ಅಷ್ಟಾಗಿ ನಾನು ನೋಡಿಲ್ಲ, ಎಲ್ಲ ತಪ್ಪಿಸ್ಕೊಂಡೇ ಓಡಾಡಿದ್ದಾರೆ.
ಟಾಸ್ಕ್ನಲ್ಲಿ ಸೋಲುವ ಸದಸ್ಯರು ಮೊದಲ ಟಿಕೆಟ್ ಪಡೆಯಲು ನಡೆಯುವ ಮುಂದಿನ ಟಾಸ್ಕ್ಗಳಿಂದ ಔಟ್ ಆಗುತ್ತಾರೆ.
ಧ್ರುವಂತ್ ಅವರು ಗಿಲ್ಲಿ, ಗಿಲ್ಲಿ ಧ್ರುವಂತ್ ಆಟ ಇವತ್ತು. ಬಾಲನ್ನ ಒಂದು ಚೌಕಾಕಾರ ಇರುತ್ತಲ್ಲ, ನೋಡಿದ್ರಲ್ಲ, ಬಾಲನ್ನ ಹಾಕ್ತಾರೆ, ಅದು ಹೋಗಿ ಅಂಟ್ಕೊಳ್ಳುತ್ತೆ ಅದರೊಳಗೆ. ಇದರೊಳಗಡೆ ಯಾರು ಗೆದ್ದಿರ್ಬೋದು, ಏನ್ ಕತೆ.
ಧ್ರುವನ್ ಹಾಗೂ ಅವರು ಸೂಚಿಸುವ ಒಬ್ಬ ಸದಸ್ಯ ಮುಂದಿನ ಟಾಸ್ಕ್ನಲ್ಲಿ
ಗಿಲ್ಲಿ.
ಓಕೆ, ಸೆಲೆಕ್ಟ್ ಮಾಡಬೇಕು ಯಾರು ಆಟ ಆಡಬೇಕು, ಏನ್ ಕತೆ ಅಂತ. ಧ್ರುವಂತ್ ಅವರು ಗಿಲ್ಲಿನ ಸೆಲೆಕ್ಟ್ ಮಾಡಿದ್ದಾರೆ.
ಆಡಬೇಕು.
ಅವರ ಕಾಮಿಡಿ ಒಂದು ಬಿಟ್ರೆ ಬೇರೆ ಯಾವ್ದ್ರಲ್ಲೂ ಟಾಸ್ಕ್ ಅಲ್ಲಾಗ್ಲಿ ನಿರ್ಧಾರಗಳನ್ನ ತಗೊಳ್ಳೋದಲ್ಲ. ಅವರ
ಏನನ್ಸುತ್ತೆ ನಿಮ್ಗೆ? ಗಿಲ್ಲಿ ಕಾಮಿಡಿ ಬಿಟ್ರೆ ಬೇರೆ ಯಾವ್ದ್ರಲ್ಲೂ ಇಲ್ಲ ಅಂತ ಧ್ರುವಂತ್ ಅವ್ರು ಹೇಳ್ತಾ ಇರೋದು ನಿಜನ? ಕಾಮೆಂಟ್ ಮಾಡಿ.
ಆದರೆ ಈ ಆಟದಲ್ಲಿ ಗೆದ್ದಿರೋದು ಧ್ರುವಂತ್ ಅಂತ ಅನ್ಸುತ್ತೆ. ಗಿಲ್ಲಿನ ಆಟದಿಂದ ಹೊರಗಿಟ್ಟಿದ್ದಾರೆ. ಈ ಟಾಪ್ ಸಿಕ್ಸಿಗೆ ಗಿಲ್ಲಿ ಹೋಗಲ್ವಾ? ಏನ್ ಕತೆ, ಏನಾಗ್ಬೋದು ಇದು? ಮೊದ ಮೊದಲ ಫಿನಾಲೆ ಟಿಕೆಟ್ ಪಡೆಯಕ್ಕಾಗುತ್ತಾ? ಯಾರು ಪಡಿತಾರೆ, ಏನ್ ಕತೆ ಎಲ್ಲ ನೋಡೋಣ. ಇದಿಷ್ಟು ಇವತ್ ಇವಾಗ ಬಿಟ್ಟಿರೋ ಪ್ರೊಮೋ ವಿಶೇಷ. ಹಾಗೆ ನಿನ್ನೆ ನಿನ್ನೆ ನಾಮಿನೇಷನ್ ಅಲ್ಲಿ ನಿಮಗೆ ಯಾರ ಒಂದು ಕಾರಣಗಳು ಹೇಗಿತ್ತು, ಏನನ್ನಿಸ್ತು ನಿನ್ನೆ? ರಕ್ಷಿತಾ ಮತ್ತೆ ರಾಶಿಕಾ, ನಿಜವಾಗ್ಲೂ ರಕ್ಷಿತಾ ತಪ್ಪು ಮಾಡಿದ್ರ, ರಾಶಿಕಾ ತಪ್ಪು ಮಾಡಿದ್ಲ? ಇಬ್ರು ಹೊಡೆದಾಟದವರೆಗೆ ಹೋಗಿದ್ರು, ಕೈ ಕೈ ನೂಕಿ ಈ ತರ ಗಲಾಟೆ ಎಲ್ಲ ಮಾಡಿ ಮಾಡಿದ್ರು. ನಾಮಿನೇಷನ್ ಮಾಡೋದು ಮಾಡಲೇಬೇಕು, ಆದ್ರೆ ಕಾರಣಗಳನ್ನು ಕೊಡುವಾಗ ಸುಳ್ಳು ಸುಳ್ಳು ಕಾರಣಗಳನ್ನು ಕೊಡಬಾರ್ದಲ್ವಾ? ರಕ್ಷಿತಾ ಅವರು ಕಾರಣ ಕೊಟ್ಟಾಗ ರಾಶಿಕಾ ಅವರು ಒಂದಷ್ಟು ವಾದ ವಿವಾದ ಆಯಿತು, ಹೋಗಿದ್ದಾರೆ. ಆಮೇಲೆ ರಾಶಿಕಾ ಅವ್ರು ಮಾಡಬೇಕಾದ್ರೇನೆ ರಕ್ಷಿತಾ ಮತ್ತೆ ರಾಶಿಕಾಗೆ ಯುದ್ಧ ಆಗಿರೋದು. ರಾಶಿಕಾ ಹೇಳಿದ ಹೇಳಿರೋ ಮಾತುಗಳನ್ನೆಲ್ಲ ತಿರ್ಸ್ಬಿಟ್ಲು. ನೋಡಿದ್ರಲ್ಲ, ನಿಮ್ಗೇನ್ ಅನಿಸ್ತು? ನಿಜನಾ? ರಕ್ಷಿತಾ ಹೇಳಿರೋ ರಕ್ಷಿತಾ ತಿರುಗಿ ಪ್ರಶ್ನೆ ಕೇಳಿದಾಗ ರಾಶಿಕಾ ಅದನ್ನೆಲ್ಲ ಉಲ್ಟಾ ಮಾಡ್ಬಿಟ್ಲಲ್ವಾ? ಮನೆಯವರು ಅಂತ ನಾನು ತೇ ಅಂದ್ರೆ ನೋಡಿ, ಕ್ಯಾಮರದ ಮುಂದೆ ಆಡುವಾಗ್ಲೇ ಇವರು ಇಷ್ಟು ಮಾತುಗಳನ್ನು ತಿರ್ಸ್ಬಿಡ್ತಾರಲ್ಲ ಒಂದು ಸೆಕೆಂಡ್ ಅಲ್ಲಿ. ಮನೆಯವ್ರು ಫಸ್ಟೇ ಫಸ್ಟ್ ಕಾರಣ ಕೊಟ್ಟಿರೋದು ಮನೆಯವರೆಲ್ಲ ಹೇಳಿದ್ದಾರೆ ಅಂತ ರಾಶಿಕಾ ಕೊಟ್ಟಿರೋದು. ರಕ್ಷಿತಾ ತಿರುಗಿ ನಿನ್ಗೆ ಮನೆಯವರೆಲ್ಲ ಬಂದು ಹೇಳಿದ್ರ ಅಂತ ಕೇಳಿದಾಗ ಮನೆಯವ್ರನ್ನ ತರಬೇಡ ಅಂತ ಅಲ್ಲಿಗೆ ಟ್ವಿಸ್ಟ್ ಮಾಡೋದು. ಏನಿದೆ ನೋಡಿ, ಅವರಿಬ್ಬರದ್ದು ನಾಮಿನೇಷನ್ ಆ ಥರ ಆಯಿತು. ಆಮೇಲೆ ಕಾವ್ಯ ಮತ್ತೆ ಅಶ್ವಿನಿ ಗೌಡ ಫುಲ್ ಸಿಕ್ಕಿದ್ದೆ ಚಾನ್ಸ್ ಅಂತ ಒಬ್ರಿಗೊಬ್ರು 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 ಮಾತಾಡ್ಕೊಂಡ್ರಲ್ವಾ. ನಾಮಿನೇಷನ್ ಆಗೋದಂತೂ ಖಂಡಿತ ಮಾಡೇ ಮಾಡ್ತಾರೆ, ಆದ್ರೆ ಅವರ ಒರಿಜಿನಲ್ ಕ್ಯಾರೆಕ್ಟ್ ಒಂದು ವ್ಯಕ್ತಿತ್ವನ ಹೊರಗೆ ಹಾಕಿದ್ರು ನಿನ್ನೆ. ಎಷ್ಟು ಡ್ರಾಮಾ ಮಾಡ್ತಾರೆ ಡ್ರಾಮಾ ಮಾಡ್ತಾರೆ ಅಶ್ವಿನಿ ಗೌಡ ಅವರು ನೋಡಿದ್ರೆ ಅಬ್ಬಾ. ಧ್ರುವಂತೂ ಅಷ್ಟೇನೆ, ಫುಲ್ಲು ಡ್ರಾಮಾನೇ. ಏನನ್ನಿಸ್ತು ನಿಮ್ಗೆ ರಘು ಮತ್ತೆ ಧ್ರುವಂತ್ ಅವರ ಜಗಳ? ಆ ಡ್ಯಾನ್ಸ್ ಆಡುವಾಗೆಲ್ಲ ಅಷ್ಟು ಖುಷಿಯಿಂದ ಆಡಿ ಇವಾಗ ಅದ್ರ ಹಿಂದ್ಗಡೆ ಇಷ್ಟೆಲ್ಲ ಇದೆ ಅಂದ್ರೆ ಜನ ಓಟ್ ಹಾಕೋರು ಯೋಚನೆ ಮಾಡ್ಬೇಕಲ್ವಾ? ಇವರೆಲ್ಲ ಆಕ್ಟ್ರೆಸ್ ಆಗಿ ಈ ತರ ಮಾಡ್ತಾರೆ, ಬೇರೆ ಯಾರಾಗಿದ್ರೆ ಇನ್ನೇನಿರ್ಬೋದು? ಸಾಮಾನ್ಯ ಜನ ಆ ತರ ಮಾಡಿದ್ರೆ ಇವರು ಒಪ್ಕೋತಾರ? ಡ್ಯಾನ್ಸ್ ಡ್ಯಾನ್ಸ್ ತರ ನೋಡಿ ಸುಮ್ಮನಾಗ್ಬೇಕಲ್ವಾ? ಅಶ್ವಿನಿ ಗೌಡನು ಅಷ್ಟು ಕೀಳಾಗಿ ಮಾತಾಡ್ತಾರೆ, ಅಷ್ಟು ಒಂಥರ ಏನೋ ಅಬ್ಬಾ, ಇಷ್ಟನೇ ಆಗಿಲ್ಲ ನಂಗಂತೂ ನೋಡಿ. ಮತ್ತೆ ಡ್ರಾಮಾ ಬೇರೆ. ಗಿಲ್ಲಿ ಜತ್ ಗಿಲ್ಲಿ ಅಶ್ವಿನಿನ ನಾಮ ಅಶ್ವಿನಿ ಗಿಲ್ಲಿನ ನಾಮಿನೇಟ್ ಮಾಡ್ಬೇಕಾದ್ರೆ ನನ್ನ ಕಾಲ್ ಕೆಳಗೆ ಬಂದಿದ್ದಿ, ನನ್ನ ಕಾಲ್ ಕೆಳಗೆ ಬಂದಿದ್ದಿ ಅಂತ ಎಷ್ಟು ಸಲ ತೋರಿಸಿದ್ರು. ಅಷ್ಟು ಗತ್ತು, ಅಹಂಕಾರ, ಅದು ಅಹಂಕಾರನೇ ಅದು. ಆದ್ರೆ ಎಲ್ಲರೂ ನಾಮಿನೇಟ್ ಆಗಿದಾರಲ್ವಾ, ಇನ್ನೇನು ಎಲ್ಲರೂ ಓಟ್ ಹಾಕಕ್ಕೆ ರೆಡಿ ಆಗಿದ್ರೆ ಸರಿ. ಈ ವಾರ ಟಾಪ್ ಸಿಕ್ಸ್ ಯಾರು ಆಗ್ತಾರೆ ನಿಮ್ ಪ್ರಕಾರ? ಟಾಪ್ ಸಿಕ್ಸ್ ಅಲ್ಲಿ ಯಾರ್ಯಾರು ಇರ್ತಾರೆ ಕಾಮೆಂಟ್ ಮಾಡಿ. ಯಾರು ಹೋಗ್ಬೇಕು ಟಾಪ್ ಸಿಕ್ಸಿಗೆ, ಯಾರು ಗೆಲ್ಬೇಕು ಎಲ್ಲ. ಇನ್ನೇನು ಎರಡೇ ಎರಡು ವಾರ ಆಟನ ಚೆನ್ನಾಗಿ ನೋಡಿ ಯಾರು ಯಾರನ್ನ ಗೆಲ್ಲಿಸ್ಬೇಕು ಏನ್ ಕತೆ ಅಂತ ಒಂದು ಒಳ್ಳೆ ಒಂದು ಡಿಸಿಷನ್ ತಗೊಳ್ಳಿ ಎಲ್ರೂ. ಇವತ್ತಿನ ಆಟದಲ್ಲಿ ಗಿಲ್ಲಿ ಟಾಪ್ ಸಿಕ್ಸ್ ಇದಾಗಿ ಗಿಲ್ಲಿನ ಹೊರಗಿಟ್ಟಿದ್ದಾರೆ ಆಟದಿಂದ. ದಿನ ಒಬ್ಬೊಬ್ರನ್ನ ಹೊರಗಿಡ್ತಾರೆ ಅಂತ ಕಾಣಿಸುತ್ತೆ ಅದು ಆಟದಲ್ಲಿ. ಇವತ್ತಿನ ಬಾಲ್ ಟಾಸ್ಕ್ ಅಲ್ಲಿ ಗಿಲ್ಲಿ ಸೋತಿರೋ ತರ ಕಾಣಿಸ್ತಾ ಇದೆ. ಧ್ರುವಂತೆ ಗೆದ್ದಿದ್ದಾರೆ. ಏನಾಗ್ಬೋದು ಗಿಲ್ಲಿ ಕತೆ? ಟಾಪ್ ಸಿಕ್ಸ್ ಗಿಲ್ಲಿ ಹೋಗಲ್ವಾ, ಏನ್ ಕತೆ? ಏನ್ ಬೇಕಾದ್ರೆ ಆಗ್ಬೋದು ಬಿಗ್ ಬಾಸ್ ಅಲ್ಲಿ ಅಂತಾರಲ್ವಾ. ನಿಜವಾಗ್ಲೂ ನೋಡಿದ್ರೆ ಗಿಲ್ಲಿ ಟಾಸ್ಕ್ ಅಂದ್ರೆ ಗಿಲ್ಲಿಗೆ ಸ್ವಲ್ಪ ಭಯನೇ. ಮೊನ್ನೆ ಭಯ ಬೀಳ್ ನಮ್ಮ ಟಾಸ್ಕ್ ಟಫ್ ಆಗಿರೋ ಟಾಸ್ಕ್ ಸಿಗದೆ ಹೋದ್ರೆ ಸಾಕು ಅಂತ ಭಯ ಬೀಳ್ತಾ ಇದ್ರು. ಅದೇನು ಒಲಿಂಪಿಕ್ಸ್ ಏನ್ ಅಲ್ಲ ಅಲ್ವಾ ಬಿಗ್ ಬಾಸ್ ಮನೆ.